ಪೊಲೀಸ್ ಠಾಣೆಯಲ್ಲಿ ಮಹಿಳಾ ಪೊಲೀಸರಿಗೆ ರಕ್ಷಣೆ ಅನ್ನೋದೇ ಇಲ್ವಾ? ಉಪ್ಪಾರಪೇಟೆ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಅವರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು. ಗೃಹ ಸಚಿವರೇ, ಈ ಸುದ್ದಿಯನ್ನ ನೀವು ನೋಡಿ, ಮಹಿಳಾ ಪೊಲೀಸರನ್ನ ರಕ್ಷಣೆ ಮಾಡಿ. ಪೊಲೀಸರ ಬಗ್ಗೆ ಜನ ವಿಶ್ವಾಸ ಕಳೆದುಕೊಳ್ಳೋ ಮುನ್ನ ಎಚ್ ಸಿ ಅರೆಸ್ಟ್ ಮಾಡಿ, ಅಂದ್ರೆ ಹೆಡ್ ಕಾನ್ಸ್ಟೇಬಲ್ ಅನ್ನ ಅರೆಸ್ಟ್ ಮಾಡಿ. ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಲೇಡಿ ಕಾನ್ಸ್ಟೇಬಲ್ ಮೇಲೆ ಹಲ್ಲೆ ನಡೆದಿದೆ ನಿನ್ನೆ ರಾತ್ರಿ. ಲೇಡಿ ಕಾನ್ಸ್ಟೇಬಲ್ಗೆ ಬೂಟಿನಲ್ಲಿ ಒದ್ದಿರ್ತಕ್ಕಂತ ಹೆಡ್ ಕಾನ್ಸ್ಟೇಬಲ್, ಇದು ಉಪ್ಪಾರಪೇಟೆ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಕರ್ಮಕಾಂಡ. ಉಪ್ಪಾರಪೇಟೆಯ ಹೆಡ್ ಕಾನ್ಸ್ಟೇಬಲ್ ಬಿಜಿ ಗೋವಿಂದನ ಬೂಟ್ ಸ್ಟೋರಿ ಇದು. ಮಹಿಳಾ ಪೊಲೀಸ್ ಪೇದೆಗೆ ಹಿಗ್ಗಾ ಮುಗ್ಗಾ ಥಳಿಸಿ ಬಿಜಿ ಗೋವಿಂದರಾಜು ಬೂಟಲ್ಲಿ ಒದ್ದಿದ್ದಾರೆ. ಜೂನ್ ಹತ್ತರಂದು ಠಾಣೆಯಲ್ಲಿ ಕಂಪ್ಯೂಟರ್ ಸೆಕ್ಷನ್ ನಲ್ಲಿದ್ದ ಲೇಡಿ ಕಾನ್ಸ್ಟೇಬಲ್ ಲೇಡಿ ಕಾನ್ಸ್ಟೇಬಲ್ಗೆ ಮಹಿಳಾ ಆರೋಪಿಗಳ ಉಸ್ತುವಾರಿಯನ್ನ ಎಎಸ್ಐ ತಿಮ್ಮೇಗೌಡರು ನೀಡಿದ್ರು. ವಿಚಾರಣೆಗೆ ಅಂತ ಕರೆತಂದಿದ್ದ ಮಹಿಳಾ ಆರೋಪಿಗಳಿಗೆ ಊಟ ನೀಡಿದ್ದ ಲೇಡಿ ಕಾನ್ಸ್ಟೇಬಲ್, ಅಂದ್ರೆ ರಾತ್ರಿ ಊಟ ಕೊಟ್ಟಿದ್ದಾರೆ. ಹೆಣ್ಮಕ್ಳಿಗೆ ಊಟ ನೀಡಿದ್ದಕ್ಕೆ ಲೇಡಿ ಕಾನ್ಸ್ಟೇಬಲ್ ವಿರುದ್ಧ ಬಿಜಿ ಗೋವಿಂದರಾಜು ಕಿರಿಕ ಮಾಡಿದ್ದಾರೆ. ಠಾಣೆಗೆ ಬಂದಿದ್ದ ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಈ ಹೆಡ್ ಕಾನ್ಸ್ಟೇಬಲ್ ಗೋವಿಂದರಾಜು ಮಾತನಾಡಿದ್ದಾರೆ. ಯಾಕೆ ಸರ್ ಹೆಣ್ಮಕ್ಳ ಬಗ್ಗೆ ಚೀಪಾಗಿ ಮಾತಾಡ್ತೀರಿ ಅಂತ ಲೇಡಿ ಕಾನ್ಸ್ಟೇಬಲ್ ಕೇಳಿದ್ದಾರೆ. ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತನಾಡಬೇಡಿ ಅಂತ ಅದೇ ಲೇಡಿ ಕಾನ್ಸ್ಟೇಬಲ್ ಮೇಲೆ ಗೋವಿಂದರಾಜು ಮಾಡಬೇಡಿ ಅಂತ ಹೇಳಿದ್ದಕ್ಕೆ ಗೋವಿಂದರಾಜು ಈ ಒಂದು ದಾಳಿಯನ್ನ ನಡೆಸಿದ್ದಾರೆ. ನಾಲ್ಕರಿಂದ ಐದು ಬಾರಿ ಮಹಿಳಾ ಪೊಲೀಸ್ ಸಿಬ್ಬಂದಿಯನ್ನ ಬೂಟ್ಗಾಲಲ್ಲಿ ಗೋವಿಂದರಾಜು ಒದ್ದಿದ್ದಾರೆ. ಅಶ್ಲೀಲ ಪದಗಳಲ್ಲಿ ಬೈದು ಬೂಟ್ ಕಾಲಲ್ಲಿ ಹೆಡ್ ಕಾನ್ಸ್ಟೇಬಲ್ ಒದ್ರು ಅಂತ ಈಗ ಮಹಿಳಾ ಪೊಲೀಸ್ ದೂರನ್ನ ನೀಡಿದ್ದಾರೆ. Head constable B G Govindaraju H C nine eight five four number ವಿರುದ್ಧ ಈಗ ಲೇಡಿ ಕಾನ್ಸ್ಟೇಬಲ್ ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ ವಿರುದ್ಧ ದೂರನ್ನ ನೀಡಿದ್ದಾರೆ. ಬಿಜಿ ಗೋವಿಂದರಾಜು ವಿರುದ್ಧ ಈಗ ಎಫ್ಐಆರ್ ಕೂಡ ದಾಖಲಾಗಿದೆ. ಪೊಲೀಸರೇ, ಮುಖ್ಯ ಪೇದೆ ಗೋವಿಂದರಾಜ್ಗೆ ಬೇರೆ ಕಾನೂನು ಇದೆಯಾ? ಹಾಗಾದ್ರೆ ಎಫ್ಐಆರ್ ಆದ್ರೂ ಕೂಡ ಅರೆಸ್ಟ್ ಯಾಕಾಗಿಲ್ಲ? ಜನಸಾಮಾನ್ಯರಿಗೊಂದು ಕಾನೂನು, ಈ ಹೆಡ್ ಕಾನ್ಸ್ಟೇಬಲ್ ಗೋವಿಂದರಾಜ್ಗೊಂದು ಕಾನೂನಾ? ಮಹಿಳಾ ಪೊಲೀಸ್ ಮೇಲೆ ಬೂಟ್ಗಾಲಲ್ಲಿ ಒದ್ದ ಬಿಜಿ ಗೋವಿಂದರಾಜು ಅವರನ್ನ ಕೂಡಲೇ ಅರೆಸ್ಟ್ ಮಾಡಿ. ನಾವು ಎಂತೆಂಥದ ಸುದ್ದಿಯನ್ನ ಕೇಳಿದೀವಿ, ಓದಿದೀವಿ. ಇದ್ಯಾವ್ದ್ರಿ ಇದು? ಪೊಲೀಸ್ ಸ್ಟೇಷನ್ ಅಲ್ಲೇ ಒಂದು ಮಹಿಳಾ ಕಾನ್ಸ್ಟೇಬಲ್ಗೆ ಒಂದು ರಕ್ಷಣೆ ಅನ್ನೋದು ಬೇಡವಾ? ಅಲ್ಲ.